On the performance of yours, they'll select you. You should not think whoever has come here will get the job. It all depends on the performance of. ಯಾಕಂದ್ರೆ ನೀವು ಪರ್ಫಾರ್ಮ್ ಮಾಡದೇ ಇದ್ರೆ ಅವರ ಕಂಪನಿ ಸಂಬಳ ಕೊಡುವುದಕ್ಕೆ ಅದಕ್ಕೆ ಸರಿಯಾದ ಕೆಲಸವನ್ನು ನೀವು ಮಾಡಬೇಕಾಗ್ತದೆ. ಆದ್ರಿಂದ more than two thousand youngsters ಬಂದಿದ್ದಾರೆ ಅಂತ ಕೇಳಿದೆ ನಾನು. I expect more than thousand thousand two hundred ಮಕ್ಕಳಿಗೆ ಇಲ್ಲಿ ಉದ್ಯೋಗ ಸಿಕ್ಕುವಂಥ ಪರಿಸ್ಥಿತಿ ನಿರ್ಮಾಣ ಆಗಲಿ ಅಂತ ಹಾರೈಸ್ತೇನೆ ನಾನು. ಯಾಕಂದ್ರೆ ಅದಾದಾಗ ಸೈಯದ್ ಬ್ಯಾರಿ ಹೇಳಿದ್ರು, ನೆಕ್ಸ್ಟ್ ಅವ್ರು ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಬೇಕು ಅಂತ. ನೀವು ಇವತ್ತು ಸೆಲೆಕ್ಟ್ ಆದ್ರೆ ಮುಂದೆ ಅವ್ರು ನಮ್ಮನ್ನ ಕಾಂಟ್ಯಾಕ್ಟ್ ಇವರನ್ನು ಕಾಂಟ್ಯಾಕ್ಟ್ ಮಾಡ್ತಾರೆ. ಸೈಯದ್ ಬ್ಯಾರಿ ಅವರು ಒಂದು ಮಾತನ್ನು ಹೇಳಿದರು, ಇರೆಸ್ಪೆಕ್ಟಿವ್ ಆಫ್ the cost ಅಂದ್ರು. ಅವರಿಲ್ಲಿ ಕೇವಲ ಬ್ಯಾರಿ ಜನಾಂಗದ ಕರೀಲಿಲ್ಲ ಅಥವಾ ಮುಸ್ಲಿಮ್ಸ್ ಅನ್ನು ಮಾತ್ರ ಕರೀಲಿಲ್ಲ. ಹಿಂದೂಗಳು ಬಂದಿದ್ದಾರೆ, ಕ್ರಿಶ್ಚಿಯನ್ರು ಬಂದಿದ್ದಾರೆ, ಎಲ್ಲರೂ ಬಂದಿದ್ದಾರೆ. ಅದರಿಂದ ಜಾಬ್ ಅಪಾರ್ಚುನಿಟಿಯನ್ನ, ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ ನಿಮ್ಗೆ. It's for you to perform and get selected. ಅದರಿಂದ ಇದರಲ್ಲಿ ನೀವು ಆಲೋಚನೆ ಮಾಡಬೇಕಾದದ್ದು ಇಷ್ಟೇ, ಅವರ ವಿಶಾಲವಾದ ಹೃದಯ. ಯಾಕಂದ್ರೆ ಎಲ್ಲರನ್ನೂ ಕರೆದಿದ್ದಾರೆ, ಕೇವಲ ನಮ್ಮವರಿಗೆ ಮಾತ್ರ ಮಾಡಬೇಕು ಅನ್ನೋ ಭಾವನೆ ಅವರಲ್ಲಿ ಇರಲಿಲ್ಲ. ಅದು ಕೇವಲ ನಮ್ಮ ನಮ್ಮ ಫೀಲ್ಡ್ನಲ್ಲಿ ಮಾತ್ರ ನಡೆಯುವಂಥದ್ದು ಬಿಟ್ಟರೆ ಇಂಥದ್ರಲ್ಲಿಲ್ಲ. He has built an institution here, education ಕೊಟ್ಟಿದ್ದಾರೆ. ನೆಕ್ಸ್ಟ್ is employment ಅಂತ ಹೇಳಿದ್ರೆ, it's very difficult to get an employment. ಬಹಳ ಕಷ್ಟ. Once you are out of the college, campus interview select ಆದರೆ that's good, otherwise it's very difficult. It's world is very wide. ನಿಮಗೆ ಕಾಂಪಿಟಿಷನ್ ಜಾಸ್ತಿ ಆಗ್ತದೆ. ಕಾಂಪಿಟಿಷನ್ ನೀವು ಸೆಲೆಕ್ಟ್ ಮಾಡಲಿಕ್ಕೆ ಬಹಳ ಕಷ್ಟ. ಆದರೆ ಇಂಥ ಒಂದು ಅವಕಾಶವನ್ನು ಮಾಡಿಕೊಟ್ಟಾಗ ಪ್ರಾಬ್ಲಿ ನಿಮಗೆ ನಿಮ್ಮ ಪರ್ಫ ಯಾಕಂದ್ರೆ ಬಿಟ್ವೀನ್ ಕಾಲೇಜ್ ಆ್ಯಂಡ್ ಟುಡೇ, ಕಾಲೇಜಿಂದ ಹೊರಗೆ ಬಂದದ್ದಕ್ಕೂ ಇವತ್ತಿಗೂ ಬಹಳ ಅನುಭವದ ಮೇಲೆ you are able to perform ಅಂತ ನಾನಂತೂ ಅಂದ್ಕೊಂಡಿದ್ದೇನೆ. ಯಾಕಂದ್ರೆ ಯಾವಾಗಲೂ ನಾವು ಆಲೋಚನೆ ಮಾಡುವಂಥದ್ದು ಕಾಲೇಜಿಂದ ಹೊರಗೆ ಬಂದ ಕೂಡಲೇ think of different things which is not good for the society. ಸಮಾಜಕ್ಕೆ ಒಳಿತನ್ನು ಏನು ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ ಮತ್ತೆ ಮುಂದೆ. ಯಾಕಂದ್ರೆ ನೀವು ಕಂಪ್ಯೂಟರ್ ಸೈನ್ಸ್ ಇಂದ ಹೊರಗೆ ಬಂದಿರ್ಬೋದು, ಬಿ ಟೆಕ್ ಇಂದ ಹೊರಗೆ ಬಂದಿರ್ಬೋದು, ಆದರೆ ಅಲ್ಲಿ ಆ ದಿವಸಕ್ಕೂ ಇವತ್ತಿಗೂ ಎಷ್ಟು ಡೆವಲಪ್ಮೆಂಟ್ ಆಗಿದೆ ಅನ್ನೋದ್ರ ಬಗ್ಗೆ ಸಹ ನೀವು ತಿಳ್ಕೊಳ್ಬೇಕಾಗ್ತದೆ.
ನಾವು ಚರ್ಚೆಯನ್ನು ಮಾಡ್ತಾ ಇತ್ತು. ಈಗ ಕಂಪ್ಯೂಟರ್ ಸೈನ್ಸ್ ಒಂದು ಈಗ ಪ್ರಾಬ್ಲಮ್ ಆರ್ ಎನ್ ಡಿ ಎಲ್ಲ ಇನ್ಸ್ಟಿಟ್ಯೂಷನ್ R D R and D ಇರ್ತದೆ, ರಿಸರ್ಚ್ ಅಂಡ್ ಡೆವಲಪ್ಮೆಂಟ್. ಅವರಿಗೆ ನೆಕ್ಸ್ಟ್ ಎಷ್ಟು ಡೆವಲಪ್ ಆಗಬೇಕು ಅನ್ನೋಂತ ಇರ್ತದೆ. ಪ್ರಾಯಶಃ ನಿಮಗೆ ಎಲ್ಲಿಯಾದರೂ ಮಾಹಿತಿಗಳನ್ನು ಸಿಕ್ಕಿದ್ರೆ ಅದನ್ನು ತಿಳ್ಕೊಳ್ಳುವಂಥದ್ದು ಬಹಳ ಮುಖ್ಯ ಇದೆ. ಈಗ ಕಂಪ್ಯೂಟರಿಂದ next we have gone to A I, artificial intelligence. ಎಲ್ಲರ ತಲೆಯಲ್ಲಿ ಏನಾಗಿದೆ ಅಂದ್ರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಂದು ಉದ್ಯೋಗ ಕಮ್ಮಿ ಆಯಿತು, ಹೋಯ್ತು ಅಂತ. No, I don't think. Computer ಬಂದಾಗಲೂ ನಾವು ಹಾಗೆ ಹೇಳ್ತಿದ್ವಿ, ಎಷ್ಟೋ ಜನ ಕೆಲಸ ಮಾಡ್ತಾ ಇದ್ದವರಿಗೆ ಒಬ್ಬ ಕಂಪ್ಯೂಟರ್ನಲ್ಲಿ ಆಪರೇಟ್ ಮಾಡಿದ, ಆದ್ರೆ ಕಂಪ್ಯೂಟರ್ ಪ್ರೊಡಕ್ಷನ್ಗೆ ಎಷ್ಟು ಖರ್ಚಾಗ್ತದೆ, ಅದರಿಂದ ಎಷ್ಟು ಎಂಪ್ಲಾಯ್ಮೆಂಟ್ ಜನರೇಟ್ ಆಗ್ತದೆ ಅನ್ನುವಂಥದ್ದನ್ನ ನಾವು ಆಲೋಚನೆ ಮಾಡಿದ್ರೆ ಉದ್ಯೋಗ ಕಮ್ಮಿ ಆಗ್ತದೆ ಅನ್ನುವಂಥ ಭಾವನೆ ಬೇಡ. ಅಥವಾ ನೀವು ಸೆಲ್ಫ್ ಎಂಪ್ಲಾಯ್ಮೆಂಟ್ ಸ್ಟಾರ್ಟಪ್ ಸ್ಟಾರ್ಟ್ ಮಾಡಿ. ಸ್ಟಾರ್ಟಪ್ನಲ್ಲಿ it's very difficult, many of the startups have collapsed, it's very difficult. ಆದರೆ ನೀವು ಕಾನ್ಸಂಟ್ರೇಟ್ ಮಾಡ್ಬೇಕಾದ್ರೆ, ಯಾಕಂದ್ರೆ ದುಡ್ಡು ಸಿಕ್ಕಿದ ಕೂಡಲೇ ನಾವೇನ್ ಮಾಡ್ತೇವೆ, ಫಸ್ಟು ನಮ್ಮ ಉ- ಉದ್ದಿಮೆಯನ್ನ ಇಂಡಸ್ಟ್ರಿನ ಸ್ಟಾರ್ಟ್ ಮಾಡೋ ಮುಂಚೆ think of a beautiful office, a good car. ಸಾಲ ತಗೊಂಡು ಅದೆಲ್ಲ ಮಾಡಿ ಆಮೇಲೆ ಸಾಲವನ್ನೇ ಕಟ್ಟಲಿಕ್ಕೆ ಆಗದಿದ್ದಾಗ it will collapse. Step by step ಹೋಗ್ತಾ ಇರಿ. Life is it's a long way to go. ಅದರಿಂದ ಸ್ವಲ್ಪ ಸ್ವಲ್ಪ ಹೆಜ್ಜೆ ಇಡ್ತಾ ಹೋದಾಗ ಖಂಡಿತ ಈ- ಹೆಚ್ಚಿನವರಿಗೆ ಸಕ್ಸಸ್ ಆಗ್ಲಿಕ್ಕೆ ಸಾಧ್ಯ ಇದೆ. ನನಗೆ ನೆನಪಿದೆ, ಸುಂದರಾಮ್ ಶೆಟ್ಟಿಯವರು chairman of the Vijaya Bank ಆಗಿದ್ರು ಆಗ. ಅವರು ಬ್ಯಾಂಕಿನ ಮ್ಯಾನೇಜರ್ಸ್ಗೆ ಇನ್ಸ್ಟ್ರಕ್ಷನ್ಸ್ ಇಷ್ಟೇ, ಯಾಕೆ ಕೊಲ್ಯಾಪ್ಸ್ ಆಯಿತು ಉದ್ದಿಮೆ ಅಂತ. If it is for financial ಇದು ಕಮ್ಮಿ ಆದಾಗ, ಫೈನಾನ್ಸ್ ಕಮ್ಮಿ ಆಗಿ ಅವರದ್ದು ಇಂಡಸ್ಟ್ರಿ ಕೊಲ್ಯಾಪ್ಸ್ ಆದರೆ ರೀಫೈನಾನ್ಸ್ ಮಾಡಿ ಅಂತ. ಆದರೆ ಮ್ಯಾನೇಜ್ಮೆಂಟ್ನ ತಪ್ಪಾದರೆ don't give them money ಅಂತ. ಅವರು he was only eighth form. ಆ ಒಂದು ಬೆಳವಣಿಗೆ ಮತ್ತೆ ಎಷ್ಟು ಮಕ್ಕಳಿಗೆ irrespective of the caste post dated cheque ಕೊಟ್ಟಾಗೆ ಅವ್ರ ಕೆಲಸವನ್ನು ಕೊಟ್ಟರು. ಒಂದು ವರ್ಷ ಎರಡು ವರ್ಷ ಮುಂಚೆ I have seen appointment order ಕೊಡ್ತಾ ಇದ್ರು ಅವರು. ಒಂದ್ಸಲ ರಿಸರ್ವ್ ಬ್ಯಾಂಕ್ ಅವರನ್ನ ಎಂಪ್ಲಾಯ್ಮೆಂಟ್ ಕೊಡ್ಲಿಕ್ಕೆ ರಿಸ್ಟ್ರಿಕ್ಟ್ ಮಾಡಿದ್ರು. ಅವ್ರ ಆಫೀಸಿಗೆ ಬರುವಾಗ ಮಕ್ಕಳೆಲ್ಲ ನಿಂತಿದ್ರಂತೆ, ಕರೆಸಿದ್ರಂತೆ. ಅವರ ಪರ್ಸನಲ್ ಮ್ಯಾನೇಜರ್ನ ಕರೆದು, ಎಚ್ ಆರ್ ಮ್ಯಾನೇಜರ್ನ ಕರೆದು ಎಂಪ ಆರ್ಡರ್ ಕೊಡಿ ಅಂತ ಹೇಳಿದ್ರಂತೆ. ಅವ್ರು, ಸರ್ ನಿಮಗೆ ಕೊಡ್ಲಿಕ್ಕಿಲ್ಲ, ಪರ್ಮಿಷನ್ ಇಲ್ಲ, ವಿಡ್ರಾ ಮಾಡಿದ್ದಾರೆ ರಿಸರ್ವ್ ಬ್ಯಾಂಕ್.
ಹೆಚ್ಚಂದ್ರೆ ತೊಂದರೆ ಯಾರಿಗೆ ಆಗೋದು? ನನಗೆ. ಮಕ್ಕಳಿಗೆ ತೊಂದರೆ ಆಗೋದಿಲ್ಲ, ಕೆಲಸ ಹೋಗೋದಿಲ್ಲ ಅಲ್ಲ ಅಂತ ಕೇಳಿದ್ರಂತ. ಸಿ, ಆ ರೀತಿ ಆಲೋಚನೆ ಮಾಡುವವರು ನಮ್ಮಲ್ಲಿ ಬೇಕಾಗ್ತದೆ. ಯಾವ ರೀತಿಯಲ್ಲಿ ಅವರು ಎಂಪ್ಲಾಯರ್ ನಿಮಗೆ ಎಂಪ್ಲಾಯ್ಮೆಂಟ್ ಅನ್ನು ಕೊಡ್ತಾರೆ, ಅದೇ ರೀತಿಯಲ್ಲಿ ನೀವು ಸಹ ಅದು ನಮ್ಮ ಇನ್ಸ್ಟಿಟ್ಯೂಷನ್ ಅಂತ ಭಾವನೆಯಲ್ಲಿ ಕೆಲಸವನ್ನು ಮಾಡಬೇಕಾಗ್ತದೆ. ಬಿಟ್ಟರೆ ನಮಗೆ ಕೆಲಸ ಸಿಕ್ಕಿದೆ, ಸಂಬಳಕ್ಕೆ ಸರಿಯಾಗಿ ಕೆಲಸ ಇಲ್ಲ. When the institution grows, you also grow with the institution. But ನೀವು ಆಲೋಚನೆ ಮಾಡುವಂಥದ್ದು ನನಗೆ ಸಂಬಳ ಸಿಗ್ತದೆ ಸಾಕು ಅಲ್ಲ. No, institution should grow, then only you will grow and there will be more employment opportunity for other children also. ಇವೆಲ್ಲವನ್ನು ಆಲೋಚನೆಯನ್ನು ಮಾಡಿಕೊಂಡು ನೀವು ಕೆಲಸವನ್ನು ಮಾಡಬೇಕು. ಬಿಟ್ಟರೆ ಕೇವಲ ಇವತ್ತು ಬಂದಿದ್ದೇವೆ, ಇವತ್ತು ಸಿಕ್ಕದೇ ಇದ್ದವರು ಸಹ again try and try again, you will succeed at last. ನೀವು ಸಕ್ಸಸ್ಫುಲ್ ಆಗಬೇಕಾದ್ರೆ ನಿಮಗೆ ಒಂದು ವಿಷನ್ ಬೇಕಾಗ್ತದೆ. ಇವತ್ತಂದ್ರೆ ಮನೆ ಹೋಗಿ ಕೂತ್ರೆ ನಾಳೆ ನೆಕ್ಸ್ಟ್ ಎಂಪ್ಲಾಯ್ ಇಂಥದ್ದು ಯಾವ್ದಾದ್ರು ಬಂದಾಗಲ್ಲ. ಕಂಟಿನ್ಯೂಸ್ ಎಜುಕೇಶನ್ ಯಾವ ರೀತಿಯಲ್ಲಿ ಟಿಲ್ the last ನೀವು ಸ್ಟಡಿ ಮಾಡಬೇಕಾಗ್ತದೋ, education is for living, educate the children for making a living, ಎರಡೂ ಹೌದು. ಆದ್ರಿಂದ ದಯವಿಟ್ಟು ನೀವು ಕಾಲೇಜಿಂದ ಹೊರಗೆ ಬಂದ ಮೇಲೆ ನಿಮ್ಮದು ಕಲ್ತಾಯ್ತು ಅಂತ ಭಾವನೆ ಬೇಡ. ನಿಮ್ಮ ಟೀಚರ್ಸ್ ಹತ್ರ keep in touch with your teachers, because ಅವರಿಗೆ ರಿಸರ್ಚ್ನಲ್ಲಿ ಹೆಚ್ಚೆಚ್ಚು ಓದ್ತಾ ಇರಬೇಕಾಗ್ತದೆ. ಅವ್ರ ಹತ್ರ ಚರ್ಚೆಯನ್ನು ಮಾಡ್ತಾ ಇರಿ. Improve your knowledge. When you go to the next interview, you will be selected. ನೀವು ಅವರಿಗೆ ಕೊಟ್ಟ ಪ್ರಶ್ನೆಗೆ ಉತ್ತರವನ್ನು ಕೊಟ್ಟಾಗ ಮಾತ್ರ. Language is not the barrier. ಇಂಗ್ಲಿಷೇ ಬರಬೇಕು ಅಂತ ಇಲ್ಲ. Knowledge, knowledge is the barrier. Knowledge ಇದ್ದಾಗ ನಿಮ್ಮನ್ನು ಸೆಲೆಕ್ಟ್ ಮಾಡ್ತಾರೆ ಅಂತ ಹೇಳ್ತಾ, ನೀವು ಅವರಿಗೆ ಬಂದವರಿಗೆಲ್ಲ ಗೌರವವನ್ನು ಕೊಡಿ. ಗೌರವವನ್ನು ಕೊಟ್ಟು ಕೆಲಸವನ್ನು ಮಾಡಿ, ಕೆಲಸ ಸಿಗ್ತದೆ mostly. What I feel is, ನಾನು ಸೈಯದ್ ಬ್ಯಾರಿ ಅವರು ಒಂದು ಮಾತನ್ನು ಹೇಳಿದ್ರಿ, you want to start an organisation for recruiting the children. ನನ್ನ ನನಗೂ ಒಂದು ಕೊಡಿಸ್ಬಿಡಿ, ನಾನು ಬಂದ್ಬಿಡ್ತೀನಿ, ನನಗೊಂದು ಕೆಲಸ ಕೊಡಿ ಅದರಲ್ಲಿ ನಿಮ್ಮೊಟ್ಟಿಗೆ. Definitely help with definitely ನಾನು ಅವರೊಟ್ಟಿಗೆ ಕೆಲಸ ಮುಂದೆ ಮಕ್ಕಳಿಗೆ ಕೆಲಸ ತೆಗೆಸಿಕೊಡ್ಲಿಕ್ಕೆ ಸಹಾಯವನ್ನು ಮಾಡಲಿ. ಯಾಕಂದ್ರೆ ಪಿ ಆರ್ ಜಾಬನ್ನು ನಾವು ಮಾಡ್ಲಿಕ್ಕೆ ತಯಾರಿದ್ದೇನೆ ಅಂತ ಹೇಳ್ತಾ, ಯಾಕಂದ್ರೆ ಹಿಂದೆ ನಾನು ಮಾಡಿದ್ದೇನೆ. I will give you an example what what I did when I was minister. I had contact with Infosys. Prozone ಅವರನ್ನು ಕರೆದು ಉಡುಪಿಗೆ ಕಾಲೇಜ್ ಟೀಚರ್ಸ್ಗೆ ಟ್ರೈನ್ ಮಾಡಿಸಿದೆ, because I told them will not be able to get them job, train them.
To get the job. ಅವ್ರನ್ನ ಕಡೆಗೆ ಇನ್ಫೋಸಿಸ್ ಕ್ಯಾಂಪಸ್ಸಿಗೆ ಕರ್ಕೊಂಡೋಗಿ ಹತ್ತು ದಿವಸ ಟ್ರೈನಿಂಗ್ ಅನ್ನು ಕೊಡ್ಸಿದೆ. ಬಟ್ ಹಾ ಟ್ರೈನ್ ಹಾ to train the trainers, but ವಾಪಸ್ ಬಂದ ಮೇಲೆ ಟ್ರೈನಿಂಗೇ ಆಗಲಿಲ್ಲ. ಅದು ಸ್ಯಾಡ್ ಪಾರ್ಟ್. ಅದಕ್ಕೋಸ್ಕರ ಅಂಥದ್ದೇನಾದ್ರೂ ಇದ್ರೆ ಹೇಳಿ, ನಾನು ಸಹ ನಿಮ್ಮೊಟ್ಟಿಗೆ ಸೇರ್ಕೊಂಡು ನಿಮ್ಮೊಟ್ಟಿಗೆ ಕೆಲಸವನ್ನು, ಯಾಕಂದ್ರೆ ನೆಕ್ಸ್ಟ್ ಜನ್ರೇಷನಿಗೆ ಕೆಲಸ ಇಲ್ಲದೆ ಆ, ದೇಶದ ಪರಿಸ್ಥಿತಿ ಏನಾಗ್ತದೆ ನನಗಂತೂ ಗೊತ್ತಿಲ್ಲ. ಇವತ್ತು ಉದ್ಯೋಗ ಕಮ್ಮಿ ಆದದ್ರಿಂದ ನೀವು ಹೇಳೋದು ಗೌರ್ಮೆಂಟ್ ಕೊಡ್ಲಿಕ್ಕೆ ಆಗೋದಿಲ್ಲಲ್ಲ, ಗೌರ್ಮೆಂಟ್ ಕೊಡ್ಲಿಕ್ಕೆ ಆಗ್ತದೆ. ಯಾಕಂದ್ರೆ invite investment, foreign direct investment ಬರಬೇಕಾಗ್ತದೆ. ಅವರಿಗೆ ಡೈರೆಕ್ಟ್ ಇನ್ವೆಸ್ಟ್ಮೆಂಟ್ ಬಂದ್ಬಿಟ್ಟು ಕೂಡಲೇ ಜಾಗವನ್ನು ಕೊಡ್ಲಿಕ್ಕೆ ಎರಡು ವರ್ಷ ತಗೊಳ್ಬೇಡಿ. ಜಾಗವನ್ನು ಕೊಡ್ಲಿಕ್ಕೆ ಎಷ್ಟು ಫಾಸ್ಟ್ ಆಗ್ತದೆ. ಸಿಂಗಲ್ ವಿಂಡೋ ಅಂತ ಹೇಳಿ ಆ ಕೈಗಳು ಬೇರೆ ಬೇರೆ ಬರಬಾರ್ದು, ಒಂದೇ ವಿಂಡೋ ಅಲ್ಲಿ. ಅಷ್ಟು ಬೇಗ ಕೆಲಸ ಎಷ್ಟು ಕೊಡ್ತಾರೆ, ಎಷ್ಟು ಬೇಗ. ಒಂದು ವೇಳೆ ಉದ್ದಿಮೆಯನ್ನು ಪ್ರಾರಂಭ ಮಾಡಲಿಕ್ಕೆ ಆರು ತಿಂಗಳು ಬೇಕಾದ್ರೆ ಜಾಗವನ್ನು ತಗೊಳ್ಳಿಕ್ಕೆ ಆರು ವರ್ಷ ಬೇಕಾಗ್ತದೆ. That is the position. ಅದಾಗದಿದ್ದಾಗ ನೋಡುವಂಥದ್ದು elected representatives but think about it. ಆದರೆ ಲೀಗಲ್ ಬಿಸ್ನೆಸ್ನಲ್ಲಿ ಕೆಲಸ ಕೈ ಹಾಕ್ಲಿಕ್ಕೆ ಶುರು ಮಾಡಿ, ಇಲ್ಲಿಗಲ್ ಬಿಸ್ನೆಸ್ ಅಲ್ಲಿ ಕೈ ಹಾಕ್ಲಿಕ್ಕೆ ಮಕ್ಕಳಿಗೆ ಆಲೋಚನೆ ಮಾಡಲೇಬೇಡಿ. ಯಾಕಂದ್ರೆ one or the other day will be get caught, your life will be ruined. ನಾವು ಅಷ್ಟೇ, ಅಲ್ಲಿ ಚುನಾಯಿತ ಪ್ರತಿನಿಧಿಗಳು ನಮ್ಮ ಭವಿಷ್ಯ ಮುಂದಿನ ಜನರೇಷನ್ ಮುಂದೆ ತರುವುದ್ರಲ್ಲಿದೆ ಬಿಟ್ರೆ ನಾನು ಎಷ್ಟು ದುಡ್ಡು ಮಾಡೋದು ಅಂತಲ್ಲ. ನಾನು ದುಡ್ಡು ಮಾಡಿ ನೆಕ್ಸ್ಟ್ ಎಲೆಕ್ಷನ್ಗೆ ಹೋಗ್ಬೋದು, ಆದ್ರೆ ಭವಿಷ್ಯ ನಿಮ್ಮದನ್ನು ಹಾಳು ಮಾಡಿ ನಾವು ಹೋಗ್ಬಾರ್ದು ಅನ್ನುವಂಥದ್ದು ನಮ್ಮ ಮನಸ್ಸಿನಲ್ಲಿ ಇರಬೇಕಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಸೈಯದ್ ಬ್ಯಾರಿ ಅವರವರ ಇನ್ಸ್ಟಿಟ್ಯೂಷನ್ ಎಲ್ಲ teaching staff, probably they have a very good teaching staff. ಒಳ್ಳೆ ಮಕ್ಕಳು ಇಲ್ಲಿಂದ ಹೊರಗೆ ಬರ್ತಾ ಇದ್ದಾರೆ. ಅದರೊಟ್ಟಿಗೆ ಬೇರೆ ಬೇರೆ ಶಾಲೆ ಕಾಲೇಜಿನ ಮಕ್ಕಳು ಇಲ್ಲಿ ಬಂದಿದ್ದಾರೆ. Wish you all the best, get selected or try again ಅಂತ ಹೇಳಿ ತಮಗೆ ಶುಭವನ್ನು ಕೋರಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ತಕ್ಷಣ ಒಂದು ಸರ್ತಿ ತಮ್ಮ ವಿದ್ಯಾರ್ಥಿ ಜೀವನವನ್ನು ಮುಗಿಸಿ, ಸ್ಟೂಡೆಂಟ್ ಲೈಫನ್ನು ಮುಗಿಸಿ, ಭವಿಷ್ಯದ ಆತಂಕದಲ್ಲಿ, ಕುತೂಹಲದಲ್ಲಿ, ಕುತೂಹಲಕ್ಕಿಂತ ಹೆಚ್ಚು ಆತಂಕವೇ ಜಾಸ್ತಿ ಇರ್ತದೆ, ಅದರ ಹೋರಾಟದಲ್ಲಿರುವವರಿಗೆ ಒಂದು ಅವಕಾಶ. ಈ ಇನ್ಸ್ಟಿಟ್ಯೂಷನಿಗೆ ಬಂದಾಗ ನಾನು ಕಳೆದ ಸರ್ತಿ ದುಬೈಯಲ್ಲಿ ತುಂಬ ಯೂನಿವರ್ಸಿಟಿ ವಿಸಿ ವಿಸಿಟ್ ಮಾಡಿದ್ದೆ. ಒಂದು ವಿದ್ಯಾಸಂಸ್ಥೆಯನ್ನು ಕಟ್ಟಿ ಬೆಳೆಸುವ ತಪಸ್ಸನ್ನು ಕಟ್ಟಿ ಬೆಳೆಸಿದವ್ರಿಗೆ ಮಾತ್ರ ಗೊತ್ತಿರ್ತದೆ, ಹೊರಗಡೆಯವರಿಗೆ ಅಂದಾಜಾಗ್ತದೆ ಅಂತಿಲ್ಲ. ಹೊರಗಡೆಯಿಂದ ಒಳ್ಳೆ ಸಂಸ್ಥೆ ಅಂತ ಹೇಳ್ಬೋದು, ಸಂಸ್ಥೆ ಭಾರಿ ಕಷ್ಟದಲ್ಲಿದೆ ಅಂತ ಹೇಳ್ಬೋದು, ಸಂಸ್ಥೆ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು, ನಮ್ಮ ಅಭಿಪ್ರಾಯಗಳು ಮಾತ್ರ ಆಗಿರ್ತದೆ. ಆದ್ರೆ ಒಂದು ವಿದ್ಯಾಸಂಸ್ಥೆ ಕಟ್ಟಿ ಬೆಳೆಸಿ ಆದಮೇಲೆ ಅದ್ರ ನಂತರ ಅವರಿಗಿರೋ ಜವಾಬ್ದಾರಿ. ಈ ಸಂಸ್ಥೆಗೆ ಈಗಾಗಲೇ ನೂರು ವರ್ಷ ಆಯಿತು. ಇಷ್ಟು ವರ್ಷ ನಡೆಸ್ಕೊಂಡು ಬಂದಂಥ ಆ ವ್ಯವಸ್ಥೆಯನ್ನ ಇನ್ನೇ ತೆಗೆದು ಮುಂದೆ ತಗೊಂಡು ಹೋಗುವಂಥ, ಅದರಲ್ಲೂ ಹೊಸತನಗಳನ್ನು ಆ್ಯಡ್ ಮಾಡ್ಕೊಳ್ತಾ ಹೋಗುವಂಥದ್ದು.
ಆ ಒಂದು ಜವಾಬ್ದಾರಿ ಇದೆಲ್ಲವನ್ನು ಆ ಇನ್ಸ್ಟಿಟ್ಯೂಷನ್ಗೆ ಹೋದಾಗಲೂ ಕೇಳಿದ್ದೆ. ಅಲ್ಲಿಯೂ ಮೂರು ಜನ್ರೇಷನ್ ಇತ್ತು, ಅಜ್ಜ, ಮಗ, ಮೊಮ್ಮಗ ಅಂತೇಳಿ ಹೇಳಿ. ಮತ್ತೆ ಆ ಊರಿಗೆ ವ್ಯವಹಾರಕ್ಕೆ ಹೋದವರು ಒಂದು ವಿದ್ಯಾಸಂಸ್ಥೆ ಕಟ್ಟಿ ಬೆಳೆಸಿದ ಒಂದು ಸಾಧನೆಯನ್ನ ಪೂರ್ತಿ ಇಡೀ ಇನ್ಸ್ಟಿಟ್ಯೂಷನ್ ತಿರುಗಿ ಬಂದೆ. First medical institution from Indian in outside India. ಅದು ಬಾರಿ ಒಂದು ದೊಡ್ಡ ಸಾಧನೆ ಅದು. ಅದು ನಮ್ಮ ಕರಾವಳಿಯವರನ್ಲಿಕ್ಕೆ ಒಂದು ಖುಷಿ ಇದೆ. ಸೊ ಅದೇ ರೀತಿ ಒಂದು ನೂರು ವರ್ಷ ಕಳೆದಂಥ ಒಂದು ಸಂಸ್ಥೆ ಬೇರೆ ಬೇರೆ ಹೊಸತನಗಳನ್ನು ಮಾಡ್ತಾ ಇದೆ ಅನ್ನೋದಕ್ಕೋಸ್ಕರ ಇದರದ್ದೊಂದಷ್ಟು ಪ್ರಸಿದ್ಧಿ ಇದೆ. ಸೊ ಉದ್ಯೋಗ ಮೇಳವನ್ನು ಪ್ರಥಮ ಬಾರಿಗೆ ಆಯೋಜನೆ ಮಾಡಿದ್ದೀರಿ, ಫಸ್ಟ್ ಟೈಮ್ ಅಂತೇಳಿ ಹೇಳಿ. ನಾವು ಇಡೀ ದೇಶದಲ್ಲಿ ಒಂದು ಮಾತು ಕೇಳ್ತೇವೆ, ಎಜುಕೇಶನ್ ಕೊಡಬೇಕು, ಎಲ್ಲ ಆಗ ಸುಧಾರಿಸ್ತಾ ಬರ್ತದೆ ಅಂತ ಹೇಳಿ. ಇವತ್ತಿನ ಹಂತಕ್ಕೆ ಎಜುಕೇಷನ್ನಲ್ಲಿ ನಾವು ದೊಡ್ಡ ಹಂತದಲ್ಲಿದ್ದೇವೆ. ಸೊ ಅದರ ಪರಿಣಾಮ ನಮ್ಮ ಪ್ರಾಡಕ್ಟ್ ಹೆವಿ ಇದೆ, ತುಂಬ ಇದೆ. ಸೊ ಅದರ ಪರಿಣಾಮ ಹೇಳ್ತಾ ಇದ್ದೇವೆ ನಿರುದ್ಯೋಗ ತುಂಬ ಇದೆ ಅಂತೇಳಿ ಹೇಳಿ. ನಿಜವೂ ಸಹ ಒಂದು ಅಳತೆ ಹೇಗಿದೆ ಕೇಳಿದರೆ, ಲಾಸ್ಟ್ ಟೈಮ್ ಬೈಂದೂರಿನಲ್ಲಿ ಫಾರಿನ್ ಜಾಬ್ ಮೇಳ, ವಿದೇಶಿ ಉದ್ಯೋಗ ಮೇಳ ಅಂತೇಳಿ ಹೇಳಿ ಒಂದು ಮಾಡಿದೆವು. ನಮ್ಗೆ ಆಶ್ಚರ್ಯ ಆದದ್ದು ಏನು ಕೇಳಿದ್ರೆ ಎಂಟು ಸಾವಿರ ಜನ ರಿಜಿಸ್ಟ್ರೇಷನ್ ಮಾಡಿದರು. ಆಗಲೇ ಆಶ್ಚರ್ಯ ಇತ್ತು, ಇಷ್ಟು ಡಿಮಾಂಡ್ ಇದೆಯಾ, ಇಷ್ಟು ಅವಶ್ಯಕತೆ ಇದೆಯಾ ಅಂತೇಳಿ ಹೇಳಿ. ಬೇರೆ ಬೇರೆ ದೇಶದ ಒಂದಷ್ಟು ಸಂಸ್ಥೆಗಳನ್ನು ಕರೆಸಿದ್ದೆವು. ಅಲ್ಲಿ ಹೇಗೆ ಕೇಳಿದರೆ ಜಾಬ್ ಸೆಲೆಕ್ಟ್ ಆದಮೇಲೆ ಆ ಲ್ಯಾಂಗ್ವೇಜ್ ಕ್ಲಾಸ್ ಬೈಂದೂರಿನಲ್ಲಿ ಈಗ ಸ್ಟಾರ್ಟ್ ಆಗಿದೆ, ನಡೀತಾ ಇದೆ. ಜರ್ಮನ್, ಜಪಾನಿ ಲ್ಯಾಂಗ್ವೇಜ್ ಕ್ಲಾಸ್ಗಳು ನಡೀತಾ ಇದೆ. ಆ ಕ್ಲಾಸ್ಗಳಲ್ಲಿ ಎರಡು ಮೂರು ತಿಂಗಳಲ್ಲಿ ಆ ಲ್ಯಾಂಗ್ವೇಜನ್ನು ಕಲಿತು, ಅವ್ರು ಕೊಟ್ಟ ಟ್ರೈನಿಂಗ್, ಜಾಬ್ ಸೆಲೆಕ್ಟ್ ಆಗಿ ಲ್ಯಾಂಗ್ವೇಜನ್ನು ಕಲಿತು ಆಮೇಲೆ ಜಾಬಿಗೆ ಹೋಗುವಂಥದ್ದು. ಒಂದು ಅಳತೆ ಹೇಗೆ ಕೇಳಿದ್ರೆ ಆ ಸಂದರ್ಭದಲ್ಲಿ ಚರ್ಚೆಗೆ ಬಂದದ್ದು, ದೇಶದಲ್ಲಿ ಒಂದು ಇಪ್ಪತ್ತು ಕೋಟಿ ಜನ ಒಂದು ಉದ್ಯೋಗ ಆಕಾಂಕ್ಷಿಗಳಿದ್ದಾರೆ. ಒಟ್ಟು ಪ್ರಪಂಚದಲ್ಲಿ ಒಂದು ಎಪ್ಪತ್ತು ಕೋಟಿಯವರೆಗೆ ಉದ್ಯೋಗಿಗಳ ಅವಶ್ಯಕತೆ ಇದೆ. ಸೊ ಇದನ್ನ ಜಾಯಿನ್ ಮಾಡಲಿಕ್ಕೆ ಸ್ಕಿಲ್ ಇಂಡಿಯಾ ಆ ಮಿನಿಸ್ಟ್ರಿ ಅನ್ನುವಂಥದ್ದು ಈ ರೀತಿಯಲ್ಲಿ ನಮ್ಮಿಂದ ಸ್ಕಿಲ್ ಎಕ್ಸ್ಪೋರ್ಟ್ ಆಗಬೇಕು, ಬೇರೆ ದೇಶಗಳದವರು ಸಹಿತ ಹೋಗಿ ದುಡಿಯುವಾಗಬೇಕು. ಐದತ್ತು ವರ್ಷ ದುಡಿದು ಅಲ್ಲಿಂದ ವಾಪಸ್ ಬಂದ ಮೇಲೆ ನೀವು ಹೇಳಿದಾಗೆ ಸ್ಟಾರ್ಟಪ್ಪು, ಉದ್ಯೋಗದ ಆಕಾಂಕ್ಷೆಯಲ್ಲಿರುವವನು ಆಮೇಲೆ ಉದ್ಯೋಗವನ್ನು ಕೊಡುವಾಗ ಆಗಬೇಕು. ಸೊ ಈ ಯೋಚನೆಯಲ್ಲಿ ನಡೀತಾ ಇತ್ತದು. ಸೊ ಹಾಗಾಗಿ ಇಲ್ಲಿ ಇವತ್ತು ಮೊದಲನೇ ಬಾರಿ ಮಾಡಿದ್ರು ಸಹಿತ ಎರಡು ಸಾವಿರ ರಿಜಿಸ್ಟ್ರೇಷನ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಅದರ ಅವಶ್ಯಕತೆ ಮತ್ತು ನೀವು ಮಾಡಿದ ಕಾರ್ಯಕ್ರಮದ ಮಹತ್ವ ನಿಮ್ಗೆ ಈಗಾಗಲೇ ಅರ್ಥ ಆಗಿಬಿಟ್ಟಿರ್ತದೆ. ಸೊ ಇಷ್ಟು ದೊಡ್ಡ ಅವಶ್ಯಕತೆ ಇದೆ ಅಂತೇಳಿ ಹೇಳಿ. ಸೊ ಹಾಗಾಗಿ ಈ ಸಂಸ್ಥೆಯಲ್ಲಿ ಒಂದು ಜೆನ್ವಿನಿಟಿ ಅಂತ ಹೇಳ್ತೇವೆ. ಒಂದು ಸಂಸ್ಥೆಗಳನ್ನು ಹಾಗೆ ಹೀಗೆ ಮಾಡ್ಲಿಕ್ಕಾಗೋದಿಲ್ಲ. ಜನರ ವಿಶ್ವಾಸ, ವಿದ್ಯಾರ್ಥಿಗಳ ವಿಶ್ವಾಸ, ಫ್ಯಾಕಲ್ಟಿಗಳ ವಿಶ್ವಾಸ, ಪಬ್ಲಿಕ್ ವಿಶ್ವಾಸ, ಎಲ್ಲ ವಿಶ್ವಾಸ ಇದ್ದರೆ ಮಾತ್ರ ಒಂದು ಸಂಸ್ಥೆ ಬೆಳೀತದೆ. ಸೊ ಇದೆಲ್ಲವನ್ನು ಉಳಿಸಿಕೊಂಡಂಥ ಸಂಸ್ಥೆ ಮತ್ತೊಂದೆರಡು ಚಾಲೆಂಜಿಗೆ ಕೈ ಹಾಕ್ತಾ ಇದ್ದಾರೆ ಅಂತೇಳಿ ಹೇಳ್ತಿದ್ದೀರಿ. ನಿಮಗೆ ದೇವರ ಆಶೀರ್ವಾದವನ್ನು ಕೇಳ್ತೇನೆ. ನಮ್ಮ ಕರಾವಳಿಯ ವಿದ್ಯಾಸಂಸ್ಥೆಗಳು ದೇಶ ಮಟ್ಟದಲ್ಲಿ ಬೇರೆ ಬೇರೆ ಹೆಸರುಗಳನ್ನು ಗಳಿಸಿದ್ದೇವೆ. ಅದೇ ರೀತಿ ನಿಮ್ಮ ಪ್ರಯತ್ನ ಸಹಿತ ಮತ್ತು ಯಶಸ್ಸಾಗಲಿ. ನಮ್ಮೂರಿನ ವಿದ್ಯಾರ್ಥಿಗಳು, ಉದ್ಯೋಗಾಕಾಂಕ್ಷಿಗಳಿಗೆ ಭವಿಷ್ಯವನ್ನು ಒದಗಿಸಿಕೊಡುವಂಥ ನಿಮ್ಮ ಈ ಪ್ರಯತ್ನಕ್ಕೆ ಎಲ್ಲ ಸಂಸ್ಥೆಗಳಿಗೆ ನಿಮಗೆ ಎಲ್ರಿಗೂ ಸಹಿತ ಮತ್ತೊಮ್ಮೆ ಶುಭಾಶಯವನ್ನು ಕೋರ್ತಾ, ನಿಮ್ಮ ಎಲ್ಲ ಹೊಸ ಪ್ರಯತ್ನಕ್ಕೆ, ಅದರಲ್ಲೂ ಎಜುಕೇಷನ್ ರಿಲೇಟೆಡ್, ಜಾಬ್ ರಿಲೇಟೆಡ್ ಎಲ್ಲವೂ ಸಹಿತ ಯಶಸ್ವಿ ಆಗಲಿ ಅಂತೇಳಿ ಹೇಳಿ, ಬರುವಾಗ ಕಿರಣ್ ಕೊಡ್ಗೆ ಅವ್ರಿಗೆ ಒಂದು ಪರ್ಮಿಷನ್ ಕೇಳಿದೆ, ಬರ್ತಾ ಇದ್ದೇನೆ, ಆ ಸಂಸ್ಥೆ ನೋಡ್ಬೇಕಂತಿದೆ, ಕರೆದಿದ್ದಾರೆ ಅಂತೇಳಿ ಹೇಳಿ. ನಾನೆಲ್ಲ ಹೋಗಿ ಬನ್ನಿ ಅಂತ ಹೇಳಿದರು. ಹಾಗಾಗಿ ಅವರಿಗೂ ನಾನು ಧನ್ಯವಾದವನ್ನು ಹೇಳ್ತಾ ಮತ್ತೊಮ್ಮೆ ಎಲ್ರಿಗೂ ಶುಭಾಶಯವನ್ನು ಕೋರಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಇಷ್ಟರ ತನಕ ಬರೀ ವಿದ್ಯಾದಾನ ಮಾಡ್ತಾ ಇದ್ದೇವೆ. ನಮಗೆ ಪ್ರಪ್ರಥಮವಾಗಿ ಈ ಒಂದು ಉದ್ಯೋಗ ದಾನವನ್ನು ಮಾಡಲಿಕ್ಕೆ ಅವಕಾಶ ಕೊಟ್ಟ ಪರಮಾತ್ಮನಿಗೆ ನಾನು ಮನಸ್ಸಾರೆ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಇಲ್ಲಿರುವ ಈ ಮಕ್ಕಳನ್ನು ನೋಡುವಾಗ ಅರ್ಥ ಆಗ್ತದೆ, ಬರೀ ವಿದ್ಯೆ ಕಲಿತರೆ ಸಾಧ್ಯ ಆಗಲಿಕ್ಕಿಲ್ಲ, ವಿದ್ಯೆಯೊಂದಿಗೆ ಉದ್ಯೋಗ ಬೇಕು. ಉದ್ಯೋಗ ಇದ್ರೇ ಆ ಸಂಸಾರ ಒಳಿತಾಗಿ ಸಂತೋಷವಾಗಿ ನಡೀಲಿಕ್ಕೆ ಸಾಧ್ಯವಿದೆ. ಇದನ್ನು ನೋಡಿದ ನಂತರ ನನ್ನ ಮನಸ್ಸಲ್ಲಿ ಆಗ್ತಾ ಇದೆ, ಜಯಪ್ರಕಾಶ್ ಶೆಟ್ಟಿ ಅವರೇ, ನಮ್ಮ ಬೈಂದೂರು ಎಲ್ ಎಮ್ ಎಲ್ ಎ ಅವರೇ, ನಾನು ಈ ಶಾಲೆ ಇದನ್ನೆಲ್ಲ ಮಾಡೋದು ಬಿಟ್ಟು ಬರೀ ಉದ್ಯೋಗದ ಅವಕಾಶದ ಬಗ್ಗೆ ನಾವೇನಾದರೂ ಕೆಲಸ ಮಾಡಿದರೆ ನನಗೆ ಖಂಡಿತ ಪರಮಾತ್ಮನ ಮೇಲೆ ನಂಬಿಕೆ ಇದೆ, ನನ್ನ ಮೋಕ್ಷ ಖಂಡಿತ ಆಗ್ತದೆ. ನಮ್ಮ ಮೋಕ್ಷಕ್ಕೆ ನಮ್ಮ ಮೋಕ್ಷಕ್ಕೆ ಕಾರಣ ನೀವು ಅಂದಾಜು ಮಾಡಿ. There are so many people, hundreds of children, hundreds of boys and girls from all caste and creed, from the different location, different areas. I am sure you must have completed your education at least a year back, or maybe two, or maybe three, four, five. I happened to meet one gentleman over there. He must be about thirty-eight or thirty-nine. I thought he has come to offer the job to our children. But then I realized that he is a job seeker. One concept of mine is how to translate a job seeker to a job provider. Job seeker ನಾವು ತಾವೆಲ್ಲ ಬಂದಿದ್ದೀರಾ, ಆ ಜಾಬ್ ಸೀಕರ್ನ ಒಂದಿಗೆ ಜಾಬ್ ಪ್ರೊವೈಡರ್ ಆಗಿರಬೇಕು. ತಾವು ಎಣಿಸ್ಕೊಳ್ಬೋದು, ನನಗೇನೆ ಕೆಲಸ ಇಲ್ಲ, ನಾನು ಹೇಗೆ ಜಾಬ್ ಪ್ರೊವೈಡರ್ ಆಗಲಿಕ್ಕೆ ಸಾಧ್ಯ ಉಂಟು ಅಂತ ಹೇಳಿ. ಖಂಡಿತ ಸಾಧ್ಯ ಇದೆ. ನಿಮ್ಮಲ್ಲಿ ನಿಮ್ಮಲ್ಲಿ ಏನಾದರೂ ಒಂದು ವ್ಯವಹಾರದ ವ್ಯಾಪಾರದ ಒಂದು ಕಾನ್ಸೆಪ್ಟ್ ಇದ್ದರೆ, ನಿಮ್ಮಲ್ಲಿ ಆ ವ್ಯಾಪಾರವನ್ನು ಮಾಡುವಂಥ ಆ ಒಂದು ಏನು ಎಬಿಲಿಟಿ ಇದ್ದರೆ, you know, and if you have that ability to make it a business model, a commercial model, a successful model. ಅಂದರೆ ನಮ್ಮ ಈಗಿನ ಸ್ಟಾರ್ಟಪ್ ಉಂಟಲ್ಲ, ಆ ಸ್ಟಾರ್ಟ್ ಸ್ಟಾರ್ಟಪ್ ಬಗ್ಗೆ ನಾನು ಹೇಳುವುದಲ್ಲ, ಕಾರಣ ಸ್ಟಾರ್ಟಪ್ನವರು ಮಾಡುವುದು ಪರಿ ಪರಿಶ್ರಮ ಬಗ್ಗೆ ಅವರಿಗೆ ಏನು ಏನು ಇರುವುದಿಲ್ಲ. ಆ ಸ್ಟಾರ್ಟಪ್ ಮಾಡುವ ಮೊದಲೇ ಎಷ್ಟು ಲಕ್ಷ ನನಗೆ ಬೇಕು, ಎಷ್ಟು ಎಷ್ಟು ಬೇಗ ನಾನು ಶ್ರೀಮಂತನಾಗಬೇಕು, ಅದರಲ್ಲಿ ಅವರು ಇರ್ತಾರೆ. So I don't personally like this startup culture. ನಂದು ನಿಮ್ಮಲ್ಲಿ ಯಾರಾದರೂ ಎಷ್ಟು ಎಷ್ಟು ನೂರಾರು ಜನರು ಇರುವಾಗ ನಿಮ್ಮಲ್ಲಿ ಏನಾದರೂ ಒಂದು ಕೆಲಸ ಮಾಡುವಂಥ, ಒಂದು ಉದ್ಯೋಗ ಸೃಷ್ಟಿ ಮಾಡುವಂಥ, ಒಂದು ಕಂಪನಿ ತಯಾರು ಮಾಡುವಂಥ ಒಂದು ಒಂದು ಆಸಕ್ತಿ ಇದ್ದರೆ ಒಬ್ಬನಾಗಿರ್ಬೇಕು ಇರಬಾರ್ದು, ಅದೊಂದು ಗ್ರೂಪ್ ಆಗಿರಬೇಕು. ಆ ಗ್ರೂಪಲ್ಲಿ ಅಡಚಣೆ ಬರೇ ಒಂದು ಹಣದ್ದು.
You know, if the finance is the only constraint to start your business, start your services, we are ready to help you out. ಇದರ ಅರ್ಥ ಇದರ ಅರ್ಥ ನೀವು ಓ ಸೈಯದ್ ಬೇರೆಯವರು ಹಣ ಕೊಡ್ತಾರೆ ಮಾರಾಯ, ನಾವು ಶುರು ಮಾಡುವ ಅಂತ ಹೇಳಿ ಅದು ಮಾಡಿದ್ರೆ ಆಗ್ಲಿಕ್ಕಿಲ್ಲ. ಏನು ಇದರಲ್ಲಿ ಸತ್ಯಾಂಶ ಇರಬೇಕು, ನ್ಯಾಯಾಂಶ ಇರಬೇಕು, ಆ ಪ್ರೀತಿ ವಿಶ್ವಾಸ ಇರಬೇಕು, ಆ ಕಮಿಟ್ಮೆಂಟ್ ಇರಬೇಕು. ಪರರ ಹಣವನ್ನು ತಗೊಂಡ ನಂತರ ಏನು ಆ ಹಂಡ್ರೆಡ್ ಪರ್ಸೆಂಟ್ ನಿಮ್ಮಲ್ಲಿ ಕಮಿಟ್ಮೆಂಟ್ ಇರಬೇಕು, ನಾನು ತ ಪಡೆದ ಹಣವನ್ನು ಅವರಿಗೆ ವಾಪಸ್ ಕೊಡಬೇಕಂತ ಹೇಳಿ. ಆವಾಗ ಅದರಿಂದ ಇತರರಿಗೆ ಉಪಕಾರ ಆಗ್ತದೆ.